ಪಾಕಿಸ್ತಾನ ಮತ್ತು ಚೀನಾ ಒಟ್ಟಿಗೆ ಹೊಸ ಪ್ರಾದೇಶಿಕ ಒಕ್ಕೂಟ ರಚಿಸಲು ಮುಂದಾಗಿದ್ದಾರೆ. ಈ ಹೊಸ ಒಕ್ಕೂಟವು ದಕ್ಷಿಣ ಏಷ್ಯಾದಲ್ಲಿ ಹಿಂದೆ ಸಕ್ರಿಯವಾಗಿದ್ದ SAARC, South Asian Association for Regional Cooperation ಅನ್ನು ಬದಲಾಯಿಸುವ ಉದ್ದೇಶ ಹೊಂದಿದೆ. ಇದರಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸುತ್ತಿದ್ದರೂ SAARC ಇತ್ತೀಚಿನ ವರ್ಷಗಳಲ್ಲಿ ಸಕ್ರಿಯವಾಗಿಲ್ಲ. ಈ ಹೊಸ ಪ್ರಾದೇಶಿಕ ಒಕ್ಕೂಟದ ಕುರಿತು ಪಾಕಿಸ್ತಾನ ಮತ್ತು ಚೀನಾದ ನಡುವೆ ಮಾತುಕತೆಗಳು ಮುಂದುವರೆದಿವೆ ಮತ್ತು ಬಾಂಗ್ಲಾದೇಶವು ಜೂನ್ 19ರಂದು ಚೀನಾದ ಕುನ್ಮಿಂಗ್ನಲ್ಲಿ ನಡೆದ ಸಭೆಯಲ್ಲಿ ಭಾಗವಹಿಸಿತ್ತು. ಈ ಸಭೆಯ ಮುಖ್ಯ ಉದ್ದೇಶವು ಸಾರ್ಕ್ನಲ್ಲಿ ಸದಸ್ಯರಾಗಿದ್ದ ಇತರ ದಕ್ಷಿಣ ಏಷ್ಯಾದ ದೇಶಗಳನ್ನು ಈ ಹೊಸ ಒಕ್ಕೂಟಕ್ಕೆ ಸೇರಿಸುವುದು ಎಂದು ವರದಿಯಾಗಿದೆ. ಆದರೆ ಬಾಂಗ್ಲಾದೇಶದ ಸರ್ಕಾರವು ಚೀನಾ ಮತ್ತು ಪಾಕಿಸ್ತಾನದೊಂದಿಗೆ ಯಾವುದೇ ಒಕ್ಕೂಟ ರಚಿಸುತ್ತಿಲ್ಲ ಎಂದು ಹೇಳಿದೆ. ಬಾಂಗ್ಲಾದೇಶದ ವಿದೇಶಾಂಗ ಸಲಹೆಗಾರರು ಈ ಸಭೆ ರಾಜಕೀಯವಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. SAARC 1985ರಲ್ಲಿ ಸ್ಥಾಪನೆಯಾಗಿತ್ತು. ಆರಂಭದಲ್ಲಿ ಏಳು ದೇಶಗಳು ಸದಸ್ಯರಾಗಿದ್ದರು. ನಂತರ 2007ರಲ್ಲಿ ಆಫ್ಘಾನಿಸ್ತಾನ ಸೇರಿತು. ಆದರೆ 2016ರಲ್ಲಿ ಭಾರತದ ಉರಿ ಭಯೋತ್ಪಾದನಾ ದಾಳಿಯ ನಂತರ ಭಾರತವು ಪಾಕಿಸ್ತಾನದಲ್ಲಿ ನಡೆಯಲಿದ್ದ SAARC ಶೃಂಗಸಭೆಗೆ ಹಾಜರಾಗಲು ನಿರಾಕರಿಸಿತು. ಇದರ ಪರಿಣಾಮವಾಗಿ ಬಾಂಗ್ಲಾದೇಶ, ಆಫ್ಘಾನಿಸ್ತಾನ, ಭೂತಾನ್ ಸಹ ಶೃಂಗಸಭೆಗೆ ಹಾಜರಾಗಲು ನಿರಾಕರಿಸಿದರು. ಆಗಿನಿಂದ SAARC ಶೃಂಗಸಭೆ ನಡೆದಿಲ್ಲ. ಈ ಹೊಸ ಒಕ್ಕೂಟದಲ್ಲಿ ಭಾರತವನ್ನು ಸೇರಿಸುವ ಆಹ್ವಾನವನ್ನು ನೀಡಲಾಗುವುದು ಎಂದು ವರದಿಯಾಗಿದೆ. ಹಾಗೆಯೇ ಶ್ರೀಲಂಕಾ, ಮಾಲ್ಡೀವ್ಸ್, ಆಫ್ಘಾನಿಸ್ತಾನವು ಈ ಹೊಸ ಗುಂಪಿನಲ್ಲಿ ಸೇರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ಕೆಲವು ವರದಿಗಳ ಪ್ರಕಾರ ಈ ಹೊಸ ಒಕ್ಕೂಟವು ಭಾರತದ ಪ್ರಭಾವವನ್ನು ಪ್ರತಿಸ್ಪರ್ಧಿಸುವ ಗುರಿ ಹೊಂದಿದೆ ಎಂದು ಭಾರತೀಯ ಅಧಿಕಾರಿಗಳು ಅಂದಾಜು ಮಾಡುತ್ತಿದ್ದಾರೆ ಎಂದು ಹೇಳಲಾಗುತ್ತಿದೆ. ಇಸ್ರೇಲ್ ಮತ್ತು ಗಾಜಾ ನಡುವೆ ಯುದ್ಧ ತೀವ್ರಗೊಂಡಿದೆ. ಇಸ್ರೇಲ್ ಸೇನೆ ಉತ್ತರ ಗಾಜಾದಲ್ಲಿ ಭಾರೀ ಬಾಂಬ್ ದಾಳಿ ನಡೆಸಿದ್ದು, ಸಾವಿರಾರು ಪ್ಯಾಲೆಸ್ಟೈನಿಯರು ತಮ್ಮ ಮನೆಗಳನ್ನು ಬಿಟ್ಟು ಪಲಾಯನ ಮಾಡುತ್ತಿದ್ದಾರೆ. ಇಸ್ರೇಲ್ ಸೇನೆ ಜಬಾಲಿಯಾ ಮತ್ತು ಗಾಜಾ ನಗರ ಪ್ರದೇಶದ ಜನರಿಗೆ ದಕ್ಷಿಣದ ಅಲ್ಮವಾಸಿ ಪ್ರದೇಶಕ್ಕೆ ಸ್ಥಳಾಂತರವಾಗಲು ಆದೇಶಿಸಿದೆ. ಈ ಪ್ರದೇಶವನ್ನು ಇಸ್ರೇಲ್ ಮಾನವೀಯ ಸುರಕ್ಷತಾ ವಲಯವೆಂದು ಘೋಷಿಸಿದೆ. ಆದರೆ ಪ್ಯಾಲೆಸ್ಟೈನಿಯರು ಮತ್ತು ಯುಎನ್ ಪ್ರತಿನಿಧಿಗಳು ಗಾಜಾದಲ್ಲಿ ಎಲ್ಲೂ ಸುರಕ್ಷಿತವಿಲ್ಲ ಎಂದು ಹೇಳಿದ್ದಾರೆ. ಇತ್ತೀಚಿನ ದಾಳಿಯಲ್ಲಿ ಶಾಲೆಗಳು, ಮನೆಗಳು ಮತ್ತು ಆಶ್ರಯ ಕೇಂದ್ರಗಳ ಮೇಲೆ ಬಾಂಬ್ ದಾಳಿ ನಡೆದಿದ್ದು, ಕನಿಷ್ಠ 25 ಜನರು ಸಾವನ್ನಪ್ಪಿದ್ದಾರೆ. ಕೆಲವೇ ದಿನಗಳಲ್ಲಿ 34ಕ್ಕೂ ಹೆಚ್ಚು ಜನರು ಮೃತಪಟ್ಟಿದ್ದಾರೆ ಎಂದು ಆರೋಗ್ಯ ಅಧಿಕಾರಿಗಳು ತಿಳಿಸಿದ್ದಾರೆ. ಗಾಜಾ ನಗರದಲ್ಲಿ ರಾತ್ರಿಯಿಡೀ ಸ್ಫೋಟಗಳು ನಡೆಯುತ್ತಿದ್ದು, ಜನರಿಗೆ ಭಯ ಮತ್ತು ಅನಿಶ್ಚಿತತೆ ಹೆಚ್ಚಾಗಿದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಯುದ್ಧವನ್ನು ನಿಲ್ಲಿಸಿ ಒಪ್ಪಂದಕ್ಕೆ ಬರುವಂತೆ ಇಸ್ರೇಲ್ಗೆ ಕರೆ ನೀಡಿದ್ದು, ಮುಂದಿನ ವಾರದಲ್ಲಿ ಯುದ್ಧ ವಿರಾಮ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. ಇಸ್ರೇಲ್ ಪ್ರಧಾನಮಂತ್ರಿ ನೆತನ್ಯಾಹು ಮತ್ತು ಅಮೆರಿಕ ಅಧಿಕಾರಿಗಳು ಗಾಜಾ ಯುದ್ಧ ಮತ್ತು ಇರಾನ್ ಕುರಿತಂತೆ ಮಾತುಕತೆ ನಡೆಸಲು ಸಿದ್ಧರಾಗಿದ್ದಾರೆ.
ಇದೀಗ ಗಾಜಾದಲ್ಲಿ ಮಾನವೀಯ ಸಂಕಷ್ಟ ತೀವ್ರವಾಗಿದ್ದು, ಆಹಾರ, ನೀರು, ಔಷಧಿ ಕೊರತೆ ಎದುರಾಗಿದೆ. ಹಲವಾರು ಮಕ್ಕಳು ಮತ್ತು ಮಹಿಳೆಯರು ಬಾಂಬ್ ದಾಳಿಗಳಲ್ಲಿ ಪ್ರಾಣ ಕಳೆದುಕೊಂಡಿದ್ದಾರೆ. ಹಮಾಸ್ ಸಂಘಟನೆ ಯುದ್ಧ ಅಂತ್ಯವಾದರೆ ಮಾತ್ರ ಉಳಿದಿರುವ ಬಂಧಿತರನ್ನು ಬಿಡುಗಡೆ ಮಾಡುವುದಾಗಿ ಹೇಳಿದೆ. ಆದರೆ ಇಸ್ರೇಲ್ ಹಮಾಸ್ ನಿಷ್ಕ್ರಿಯಗೊಂಡರೆ ಮಾತ್ರ ಯುದ್ಧ ನಿಲ್ಲಿಸುವುದಾಗಿ ಹೇಳಿದೆ. ಕೆನಡಾ ಮತ್ತು ಅಮೆರಿಕ ನಡುವಿನ ವ್ಯಾಪಾರ ಚರ್ಚೆಗಳು ಮತ್ತೆ ಆರಂಭವಾಗಿವೆ. ಈ ಬೆಳವಣಿಗೆಗೆ ಕಾರಣ ಕೆನಡಾ ತನ್ನ ಡಿಜಿಟಲ್ ಸೇವಾ ತೆರಿಗೆಯನ್ನು ಹಿಂಪಡೆಯಲು ನಿರ್ಧರಿಸಿದೆ. ಈ ತೆರಿಗೆ ಅಮೆರಿಕದ ದೊಡ್ಡ ಟೆಕ್ ಕಂಪನಿಗಳ ಮೇಲೆ 3% ಶೇಕಡ ವಿಧಿಸಲಾಗುತ್ತಿತ್ತು ಮತ್ತು 2022ರಿಂದ ಹಿಂದಿನ ವರ್ಷಗಳಿಗೂ ಅನ್ವಯವಾಗುತ್ತಿತ್ತು. ಈ ತೆರಿಗೆಯಿಂದ ಅಮೆರಿಕದ ಕಂಪನಿಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಹೆಚ್ಚುವರಿ ತೆರಿಗೆ ನೀಡಬೇಕಾಗುತ್ತಿತ್ತು. ಅಮೆರಿಕ ಅಧ್ಯಕ್ಷ ಟ್ರಂಪ್ ಈ ತೆರಿಗೆಯನ್ನು ಅಮೆರಿಕ ಕಂಪನಿಗಳ ಮೇಲೆ ನೇರ ದಾಳಿಯೇ ಎಂದು ಹೇಳಿ, ತೆರಿಗೆ ಮುಂದುವರೆದರೆ ಕೆನಡಾ ಉತ್ಪನ್ನಗಳ ಮೇಲೆ ಹೊಸ ಟ್ಯಾರಿಫ್ ಹಾಕುವುದಾಗಿ ಎಚ್ಚರಿಕೆ ನೀಡಿದ್ದರು. ಇದರಿಂದಾಗಿ ವ್ಯಾಪಾರ ಚರ್ಚೆಗಳು ಸ್ಥಗಿತಗೊಂಡಿದ್ದವು. ಈಗ ಕೆನಡಾ ಪ್ರಧಾನಿ ಮಾರ್ಕ್ ಕಾರ್ನಿ ಮತ್ತು ಟ್ರಂಪ್ ಇಬ್ಬರೂ ಜುಲೈ 21ರೊಳಗೆ ಹೊಸ ವ್ಯಾಪಾರ ಒಪ್ಪಂದಕ್ಕೆ ತಲುಪಲು ಗುರಿ ಇಟ್ಟುಕೊಂಡಿದ್ದಾರೆ. ಕೆನಡಾ ಹಣಕಾಸು ಸಚಿವ ಫ್ರಾನ್ಸುವಾ ಫಿಲಿಪ್ ಶಾಂಪೇನ್ ಈ ತೆರಿಗೆಯನ್ನು ಹಿಂಪಡೆಯುವುದು ಎರಡು ದೇಶಗಳಿಗೂ ಲಾಭದಾಯಕವಾದ ವ್ಯಾಪಾರ ಒಪ್ಪಂದಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಹೇಳಿದ್ದಾರೆ. ಈ ನಿರ್ಧಾರದಿಂದಾಗಿ ಕೆನಡಾ ಅಮೆರಿಕ ಸಂಬಂಧಗಳು ಪುನಃ ಸುಧಾರಣೆಯ ಹಾದಿಗೆ ಬಂದಿವೆ ಮತ್ತು ಎರಡು ದೇಶಗಳು ಹೊಸ ವ್ಯಾಪಾರ ಒಪ್ಪಂದದ ಚರ್ಚೆ ಮುಂದುವರೆಸುತ್ತಿವೆ. ಭಾರತವು ತನ್ನ ಗಡಿ ಭದ್ರತೆ ಮತ್ತು ಸಮುದ್ರ ಮೇಲ್ವಿಚಾರಣೆಯನ್ನು ಹೆಚ್ಚಿಸಲು 52 ರಕ್ಷಣಾ ಉಪಗ್ರಹಗಳನ್ನು ವೇಗವಾಗಿ ಉಡಾವಣೆ ಮಾಡಲು ಯೋಜನೆ ರೂಪಿಸಿದೆ. ಈ ಯೋಜನೆಯು ಚೀನಾ ಮತ್ತು ಪಾಕಿಸ್ತಾನದ ಗಡಿಗಳು ಹಾಗೂ ಭಾರತೀಯ ಮಹಾಸಾಗರ ಪ್ರದೇಶವನ್ನು ನಿಗಾ ವಹಿಸುವುದಕ್ಕೆ ಮುಖ್ಯ ಉದ್ದೇಶ ಹೊಂದಿದೆ. ಒಟ್ಟು 26,968 ಕೋಟಿ ವೆಚ್ಚದ ಈ ಯೋಜನೆಗೆ 2023ರಲ್ಲಿ ಕೇಂದ್ರ ಸಚಿವ ಸಂಪುಟದ ಭದ್ರತಾ ಸಮಿತಿ ಅನುಮೋದನೆ ನೀಡಿದೆ. ಈ ಯೋಜನೆಯ ಭಾಗವಾಗಿ ಮೊದಲ ಉಪಗ್ರಹವನ್ನು 2026 ಏಪ್ರಿಲ್ನಲ್ಲಿ ಉಡಾವಣೆ ಮಾಡುವ ಯೋಜನೆ ಇದೆ ಮತ್ತು 2029ರ ಕೊನೆಯೊಳಗೆ ಎಲ್ಲ 52 ಉಪಗ್ರಹಗಳನ್ನು ಕಾರ್ಯಗತಗೊಳಿಸುವ ಗುರಿ ಹೊಂದಲಾಗಿದೆ. ಈ ಉಪಗ್ರಹಗಳಲ್ಲಿ 21 ಅನ್ನು ಇಸ್ರೋ ನಿರ್ಮಿಸಿ ಉಡಾವಣೆ ಮಾಡಲಿದೆ. ಉಳಿದ 31 ಅನ್ನು ಮೂರು ಖಾಸಗಿ ಭಾರತೀಯ ಕಂಪನಿಗಳು ನಿರ್ಮಿಸಿ ಉಡಾವಣೆ ಮಾಡಲಿವೆ ಎಂದು ವರದಿಯಾಗಿದೆ. ಈ ಉಪಗ್ರಹಗಳು ಹೆಚ್ಚಿನ ಸ್ಪಷ್ಟತೆ, ವೇಗವಾದ ಚಿತ್ರಣ ಮತ್ತು ಕಡಿಮೆ ಸಮಯದಲ್ಲಿ ಪುನರ್ ಪರಿವೀಕ್ಷಣೆಯೊಂದಿಗೆ ಸೇನೆ, ನೌಕಾಪಡೆ ಮತ್ತು ವಾಯುಪಡೆಯು ಶತ್ರು ಚಟುವಟಿಕೆಗಳನ್ನು ಪತ್ತೆಹಚ್ಚಲು ಸಹಾಯ ಮಾಡುತ್ತವೆ. ಇಸ್ರೋ ತನ್ನ ಸ್ಮಾಲ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ತಂತ್ರಜ್ಞಾನವನ್ನು ಖಾಸಗಿ ಕಂಪನಿಗಳಿಗೆ ಹಂಚಿಕೊಟ್ಟು ತುರ್ತು ಪರಿಸ್ಥಿತಿಯಲ್ಲಿ ಉಪಗ್ರಹಗಳನ್ನು ಶೀಘ್ರವಾಗಿ ಉಡಾವಣೆ ಮಾಡಲು ಸಿದ್ಧತೆ ನಡೆಸುತ್ತಿದೆ. ಈ ಯೋಜನೆಯು ಚೀನಾದ ಆಂಟಿ ಸ್ಯಾಟಲೈಟ್ ಸಾಮರ್ಥ್ಯಗಳಿಗೆ ಪ್ರತಿಕ್ರಿಯೆಯಾಗಿ ಮತ್ತು ಭಾರತದ ಭದ್ರತಾ ಅಗತ್ಯಗಳನ್ನು ಪೂರೈಸಲು ರೂಪುಗೊಂಡಿದೆ. ಇತ್ತೀಚಿನ ಆಪರೇಷನ್ ಸಿಂಧೂರಿನಲ್ಲಿ ಭಾರತೀಯ ಸೇನೆ ದೇಶೀಯ ಮತ್ತು ವಿದೇಶಿ ಉಪಗ್ರಹಗಳ ಸಹಾಯದಿಂದ ಶತ್ರು ಚಟುವಟಿಕೆಗಳನ್ನು ಯಶಸ್ವಿಯಾಗಿ ನಿಗಾ ವಹಿಸಿದ್ದನ್ನು ಈ ಯೋಜನೆ ಮತ್ತಷ್ಟು ಬಲಪಡಿಸುತ್ತದೆ.